ತುಂಬ ಜನ ಹೇಳ್ತಿರ್ತಾರೆ ದೇಹದ ಉಷ್ಣಾಂಶ ಜಾಸ್ತಿ ಆಗಿದೆ, ಅದರಿಂದ ಅನೇಕ ತೊಂದರೆಗಳು ಉಂಟಾಗ್ತಿದೆ ಅಂತ. ಅದಕ್ಕೆ ಈ ರೆಮಿಡಿಯನ್ನು ಟ್ರೈ ಮಾಡ್ಬೋದು. ಪೈಲ್ಸ್, ಮಲಬದ್ಧತೆ, ಕಣ್ಣು ಉರಿಯುವಂಥದ್ದು, ಹೊಟ್ಟೆ ಉರಿ, ಎದೆ ಉರಿ, ಈ ಎಲ್ಲ ಸಮಸ್ಯೆಗೂ ಈ ರೆಮಿಡಿ ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ನಿಮ್ಮ ದೇಹವನ್ನು ಕ್ಷಣಾರ್ಧದಲ್ಲಿ ತಂಪು ಮಾಡುತ್ತೆ ಸ್ನೇಹಿತರೆ. ಇದಕ್ಕೆ ನಿಮಗೆ ಎಳನೀರು ಬೇಕಾಗತ್ತೆ. ಎಳನೀರು ನಮ್ಮ ದೇಹವನ್ನು ತಂಪು ಮಾಡುತ್ತೆ. ಇದರಲ್ಲಿ ಉತ್ತಮವಾದ ಪೋಷಕಾಂಶಗಳಿದೆ, ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತೆ. ಅದಕ್ಕಾಗಿ ನಾನು ಇಲ್ಲಿ ಎಳನೀರನ್ನು ತೊಗೊಂಡಿದ್ದೀನಿ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ನಿಮ್ಮ ದೇಹಕ್ಕೆ ತುಂಬ ಒಳ್ಳೆ ಅದ್ಭುತವಾದ ಪ್ರಯೋಜನಗಳನ್ನು ಕೊಡುತ್ತೆ. ದೇಹದ ಉಷ್ಣಾಂಶವನ್ನು ಇದು ಕಡಿಮೆ ಮಾಡುತ್ತೆ. ಪೈಲ್ಸ್ನಂತಹ ಸಮಸ್ಯೆ, ಕಣ್ಣು ಉರಿಯುವಂಥದ್ದು, ಹೊಟ್ಟೆ ಉರಿ, ಈ ಎಲ್ಲ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುತ್ತೆ. ನಂತರ ಕಲ್ಲು ಸಕ್ಕರೆ ಬೇಕಾಗುತ್ತೆ. ಕಲ್ಲು ಸಕ್ಕರೆ ಕೂಡ ಅಷ್ಟೇ, ನಮ್ಮ ಒಂದು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುವ ಗುಣವನ್ನು ಇದು ಹೊಂದಿದೆ. ಇದು ಕೂಡ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಯಾರಿಗೆ ಮಧುಮೇಹ ಇರುತ್ತೋ ಅವರು ಮಿತದಲ್ಲಿ, ಹಿತ ಮಿತದಲ್ಲಿ ಬಳಸೋದು ತುಂಬಾ ಒಳ್ಳೆಯದು. ನೋಡಿ, ನಾನು ರಾತ್ರಿ ಒಂದು ಎಳ್ನೀರನ್ನು ತಗೊಂಡು ಅದನ್ನು ಈ ರೀತಿ ಓಪನ್ ಮಾಡಿ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಬೇಕೋ ಕಲ್ಲು ಸಕ್ಕರೆ, ನಿಮಗೆ ಸಿಹಿ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಕಲ್ಲು ಸಕ್ಕರೆಯನ್ನು ಇದರೊಳಗಡೆ ಹಾಕ್ಬಿಟ್ಟು ನೀವು ಇದನ್ನು ಮುಚ್ಚಿಡಬೇಕು, ಕ್ಲೋಸ್ ಮಾಡಿ ಇಡಬೇಕು. ಗಾಳಿ ಆಡದಂತೆ ಸಂಪೂರ್ಣವಾಗಿ ಕ್ಲೋಸ್ ಆಗೋ ರೀತಿ ಕ್ಲೋಸ್ ಮಾಡಿ ಇಟ್ಬಿಡಿ. ಇಡೀ ರಾತ್ರಿ ಇದನ್ನು ಕ್ಲೋಸ್ ಮಾಡಿ ಇಡಬೇಕು. ಕಲ್ಲು ಸಕ್ಕರೆ ಒಳಗಡೆನೆ ಕರಗುತ್ತೆ. ಇಡೀ ರಾತ್ರಿ ಇದನ್ನು ಕ್ಲೋಸ್ ಮಾಡಿ ಇಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲೇ ಈ ಎಳನೀರನ್ನು, ಕಲ್ಲು ಸಕ್ಕರೆ ಮಿಕ್ಸ್ ಮಾಡಿರುವಂಥ ಎಳನೀರನ್ನು ಕುಡಿಯೋದ್ರಿಂದ ದೇಹದ ಉಷ್ಣಾಂಶ ಕಡಿಮೆ ಆಗುತ್ತೆ, ಪೈಲ್ಸ್ ಮಲಬದ್ಧತೆ ನಿವಾರಣೆ ಆಗುತ್ತೆ. ಮಲವಿಸರ್ಜನೆ ಮಾಡುವಾಗ ತುಂಬ ಜನಕ್ಕೆ ರಕ್ತಸ್ರಾವ ಆಗ್ತಿರತ್ತೆ, ಅಂಥವರಿಗೂ ಕೂಡ ಇದು ತುಂಬಾ ಪ್ರಯೋಜನಕಾರಿ. ಒಂದು 2 ದಿನ ಇದನ್ನು ಕುಡಿದ್ರೆ ಸಾಕು, ನಿಮ್ಮ ದೇಹದ ಉಷ್ಣಾಂಶ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.